ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ತುಮಕೂರಿನಲ್ಲಿ ನಡೆಯುವ ಸರ್ವಸದಸ್ಯರ ಸಭೆಗೆ ಎಲ್ಲರೂ ಸಹ ಭಾಗವಹಿಸುವಂತೆ ತಾಲೂಕು ಸಮಿತಿಯ ಸಂಚಾಲಕರಾದ ನರಸಪ್ಪ ಹೇಳಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ತುಮಕೂರಿನಲ್ಲಿ ಅಕ್ಟೋಬರ್ ಐದು ಆರನೇ ತಾರೀಕಿನಂದು ರಾಜ್ಯಮಟ್ಟದ ಸರ್ವಸದಸ್ಯರ ಸಭೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಭೆಗೆ ಭಾಗವಹಿಸಿ ಸಭೆಯನ್ನ ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ರಮೇಶ, ವೆಂಕಟೇಶಪ್ಪ, ಚನ್ನಕೃಷ್ಣಪ್ಪ, ರಾಮು, ವೆಂಕಟೇಶಪ್ಪ ಇನ್ನೂ ಅನೇಕ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ನೇತೃತ್ವದಲ್ಲಿ ತುಮಕೂರಿನಲ್ಲಿ ಆಯೋಜನೆ ಮಾಡಿದ್ದೀವಿ. ಇದನ್ನು ಬರುವಂಥ ಐದನೇ ತಾರೀಕು ಮತ್ತು ಆರನೇ ತಾರೀಕು, ಮುಂದಿನ ತಿಂಗಳು ಐದು ಆರಕ್ಕೆ ತುಮಕೂರಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎರಡು ಎರಡ್ದ ಎರಡರಿಂದ ಎರಡು ಎರಡು ದಿನ ಇದು ಒಂದು ಸಮಾವೇಶನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ತೇವೆ ಅಂತಂದು.
ಪೂರ್ವ ಯಾರ್ಯಾರು ಡಿಸಿಗ್ನೇಷನ್ ಸಮೇತ ಹೇಳಿ.
ಸಭೆಯಲ್ಲಿ ನರಸಪ್ಪ,
ಏನು ಏನಾಗಿದ್ದೀರಿ?
ತಾಲೂಕು ಪ್ರಧಾನ ಸಂಚಾಲಕರು, ರಮೇಶು ಜಿಲ್ಲಾ ಸಂಘಟನಾ ಸಂಚಾಲಕರು, ವೆಂಕಟೇಶಪ್ಪ ಜಿಲ್ಲಾ ಸಂಘಟನಾ ಸಂಚಾಲಕರು, ನಮ್ಮ ತಾಲೂಕು ಸಮಿತಿ ಎಲ್ಲ ಸದಸ್ಯರು ಚನ್ನಕೃಷ್ಣಪ್ಪ, ವೆಂಕಟೇಶಣ್ಣ, ರಾಮು, ನಾಗರಾಜು, ಗುರುಪ್ರಸಾದ್, ವೆಂಕಟೇಶು, ಕೃಷ್ಣಪ್ಪ ನಾಯ್ಕು, ಎಲ್ಲ ಪ್ರಕಾಶು ಎಲ್ಲ ಇದ್ದಾರೆ.
ಓಕೆ. ಒಂದು ಹೇಳಿ ಹೇಳಿ ಹೇಳಿ. ಓಕೆ.